ಈಗ ಈ- ಈ ಚಿಕ್ಕ ಮಗು ಐದು ವಾರ ಹುಟ್ಟಿದ ತಕ್ಷಣ ಐದು ವಾರದ ಮಗು ಆ, ನಮ್ಮ ಹಾಸ್ಪಿಟಲ್ಗೆ ರೆಫರ್ ರೆಫರ್ ಆಯಿತು.
ಐದು ವಾರನ ಆರು ವಾರನ?
ಐದು ವಾರ ಇದ್ದಾಗ ರೆಫರ್ ಆಯಿತು. So the child presented at five week. Child was referred by another doctor, another ophthalmologist. ಇನ್ನೊಬ್ರು ಕಣ್ಣಿನ ಡಾಕ್ಟರ್ ನೋಡಿದ್ದು. ಆ, ಅದೇನಾಯಿತು ಅಂದರೆ, ಈ ಪೇರೆಂಟ್ಸು ಮಗುನ ನೋಡಿದಾಗ ಹುಟ್ಟಿದ ಹುಟ್ಟಿದ ಮಗುಗೇನೆ ಬಲ್ಗಣ್ಣಲ್ಲಿ ಪಾಪೆನಲ್ಲಿ ಬಿಳಿಯಾಗಿ ಏನೋ ಕಾಣಿಸ್ತಾ ಇತ್ತು. ಸೊ ಇದೇನು ಬಿ- ಕಣ್ಣು ಬಿಳಿಯಾಗಿದೆಯಲ್ಲ, ಬಿಳಿಯಾಗಿದೆಯಲ್ಲ ಅಂತ ಅವರು ಮನೆ ಹತ್ರ ಇರೋ ಡಾಕ್ಟ್ರು, ಕಣ್ಣಿನ ಡಾಕ್ಟ್ರ್ ಹತ್ರ ತೋರಿಸಿದ್ರು. ಅವರು ಡಾಕ್ಟ್ರ್ ನೋಡಿಬಿಟ್ಟು, "ಓ, ಇದು ಮೋಸ್ಟ್ಲಿ ಪ್ರಾಬ್ಲಮ್ ಇದೆ, it may be cataract, so ನೀವು ಹೈಯರ್ ಸೆಂಟ್ರಿಗೆ ಹೋಗಿ, ನೇತ್ರಧಾಮ ಹೋಗಿ" ಅಂತ ಇಲ್ಲಿ ಕಳಿಸಿದ್ರು. ಯಾಕಂದರೆ ನಾವು ನೇತ್ರಧಾಮನಲ್ಲಿ we do all the complex cases. ಬೇರೆ ಕಡೆ ಕೇಸ್ಗಳು ಮುಟ್ಟದೇ ಇರೋ ಕೇಸ್ಗಳು ಇಲ್ಲಿ ಬರುತ್ತೆ. So we handle that. And ಈ ಪೀಡಿಯಾಟ್ರಿಕ್ ಕ್ಯಾಟ್ರಾಕ್ಟು ನಾನು ಸುಮಾರು ಈಗ ಮೂವತ್ತು ವರ್ಷದಿಂದ ಮಾಡ್ತಾಯಿದ್ದೀನಿ. ಸುಮಾರು ಮಕ್ಕಳು ನಾನು ಕ್ಯಾಟ್ರಾಕ್ಟ್ ಮಾಡಿರೋರೆಲ್ಲ ಈಗ ಇಂಜಿನಿಯರ್ಗಳು, ಡಾಕ್ಟರ್ಗಳೆಲ್ಲ ಆಗಿದ್ದಾರೆ. ಸೊ ಮಗು ಬಂದಾಗ ಆ, ನೋಡಿದಾಗ ಬಲ್ಗಣ್ಣಲ್ಲಿ ವೈಟ್ ರಿಫ್ಲೆಕ್ಸ್ ಇತ್ತು, ಅಂದರೆ ಪಾಪೆನಲ್ಲಿ ಫುಲ್ ವೈಟ್ ಆಗಿತ್ತು. ಸೊ ಮ ಈ ಚಿಕ್ಕ ಮಗುನ ಎಕ್ಸಾಮಿನ್ ಮಾಡೋದು ಕಷ್ಟ, ಚೆಕಪ್ ಮಾಡೋದು ಕಷ್ಟ. ಸೊ ಅದು it needs lot of expertise even to check the eyes for the child. ಕಣ್ಣು ಎಷ್ಟು ಚಿಕ್ಕದಾಗಿರುತ್ತೆ ಅಂದರೆ ಓಪನ್ ಮಾಡೋದನ್ನು ಕಷ್ಟ. ಸೊ ಮಗುನ ಎಕ್ಸಾಮಿನ್ ಮಾಡಿ ಅದಕ್ಕೆ ಕೆಲವು ಸ್ಪೆಷಲ್ ಸ್ಕ್ಯಾನ್ಗಳೆಲ್ಲ ಮಾಡಿಬಿಟ್ಟು, ಇದು ಕಂಜನೈಟಲ್ ಕ್ಯಾಟ್ರಾಕ್ಟ್, ಬರೀ ಬಲ್ಗಣ್ಣಲ್ಲಿ ಮಾತ್ರ ಇದೆ ಪೊರೆ, ಎಡಗಣ್ಣಲ್ಲಿ ಪೊರೆ ಇರಲಿಲ್ಲ, ಬರೀ ಬಲ್ಗಣ್ಣಲ್ಲಿ ಮಾತ್ರ ಪೊರೆ ಇದೆ. ಈಗ ವೈಟ್ ರಿಫ್ಲೆಕ್ಸು ಹಲವಾರು ಕಾರಣಗಳಿಂದ ಕಾಣಿಸ್ಕೊಬೋದು. ಒಂದು ಕ್ಯಾಟ್ರಾಕ್ಟ್, ಕಂಜನೈಟಲ್ ಕ್ಯಾಟ್ರಾಕ್ಟ್ ಅಂತ, ಅಂದರೆ ಹುಟ್ಟಿದಾಗ್ಲೇ ಪೊರೆ ಇರುತ್ತೆ. ನಾರ್ಮಲ್ ಆಗಿ ನಾವೇನು ಪೊರೆ ಅಂದರೆ, ಓ, ವಯಸ್ಸಾಗಿರೋರಿಗೆ ಬರುತ್ತೆ ಪೊರೆ ಅಂತ. ಬಟ್ ಹುಟ್ಟೋ ಮಗುಗೂ ಪೊರೆ ಇರ್ಬೋದು. ಇದಕ್ಕೆ ನಾವು ಕಂಜನೈಟಲ್ ಕ್ಯಾಟ್ರಾಕ್ಟ್ ಅಂತ ಹೇಳ್ತೀವಿ. ಈ ಕಂಜನೈಟಲ್ ಕ್ಯಾಟ್ರಾಕ್ಟು ಹಲವಾರು ಕಾರಣಗಳಿಂದ ಬರುತ್ತೆ. ಒಂದು, ಗರ್ಭದಲ್ಲಿ ಇನ್ಫೆಕ್ಷನ್ ಆದರೆ, ಲೈಕ್ ಟಾಕ್ಸೋಪ್ಲಾಸ್ಮೋಸಿಸ್, ಸೈಟೋಮೆಗ್ಲೋವೈರಸ್, ರುಬೆಲ್ಲಾ, ಈ ಥರ ವೈರಲ್ ಇನ್ಫೆಕ್ಷನ್ಸ್ ಆದರೆ ಪ್ರೆಗ್ನೆನ್ಸಿ ಟೈಮ್ನಲ್ಲಿ ಈ ಕ್ಯಾಟ್ರಾಕ್ಟ್ ಫಾರ್ಮ್ ಆಗುತ್ತೆ. ಅಲಾಂಗ್ ವಿತ್ the cataract ಬೇರೆ ಡಿಫೆಕ್ಟ್ಸು ಇರುತ್ತೆ. ಕಾರ್ಡಿಯಾಕ್ ಕಂಡೀಷನ್ಸ್ ಕಾಣಿಸ್ಕೊಳ್ಬೋದು ಅಥವಾ ಡೆಫ್ನೆಸ್ ಕಾಣಿಸ್ಕೊಳ್ಬೋದು. ಸೊ ಬೇರೆ ಕಂಜನೈಟಲ್ ಪ್ರಾಬ್ಲಮ್ಸು ಇರುತ್ತೆ. ಇದು ಕ್ಯಾಟ್ರಾಕ್ಟ್. ಇಂಜುರಿಯಿಂದನೂ ಕ್ಯಾಟ್ರಾಕ್ಟ್ ಬರ್ಬೋದು. ಕೆಲವು ಸಿಸ್ಟಮಿಕ್ ಪ್ರಾಬ್ಲಮ್ಸ್ ಇರುತ್ತೆ, ಅಂದರೆ ಮೆಟಬಾಲಿಕ್ ಪ್ರಾಬ್ಲಮ್ಸ್, ಗ್ಯಾಲಕ್ಟೋಸಿಮಿಯಾ ಅಂತ ಹೇಳ್ತೀವಿ, ಅಥವಾ ಪ್ಯಾರಾಥೈರಾಯ್ಡ್ ಡೆಫಿಷಿಯನ್ಸಿ ಇದ್ದರೆ ಆವಾಗಲೂ ಈ ಥರ ಕ್ಯಾಟ್ರಾಕ್ಟ್ ಕಾಣಿಸ್ಕೊಳ್ಬೋದು. ಆಮೇಲೆ
Anesthesiologist.
ಯಾಕೆ ಅಂದ್ರೆ we can divide it into three parts. There is a pre anesthetic period, anesthesia period and a post anesthesia period. Pre anesthesia period ನಲ್ಲಿ what are the challenges? ಇದು ಕಂಜನೈಟಲ್ ಕ್ಯಾಟ್ರಾಕ್ಟ್, ಇದು ಹುಟ್ಟಾಗೆ ಬಂದಿರೋ ಪೊರೆ. ಸೊ ಇದರ ಜೊತೆ ವೇರಿಯಸ್ ಕಂಜನೈಟಲ್ ಸಿಂಡ್ರೋಮ್ಸ್ ಅಂತ ಇದೆ. So it can be part of various ಜನ್ಮಜನಿತ ಆ, ದೋಷಗಳು. ಜನ್ಮಜನಿತ ದೋ- ಜೋ- ದೋಷಗಳಂದ್ರೆ ಒಂದೊಂದ್ಸತಿ ಡೌನ್ ಸಿಂಡ್ರೋಮ್ ಇರುತ್ತೆ, ಒಂದೊಂದ್ಸತಿ ಮಾರ್ಫನ್ ಸಿಂಡ್ರೋಮ್ ಇರುತ್ತೆ, ಡಾಕ್ಟರ್ ಹೇಳಿದ್ರು ಗ್ಯಾಲಕ್ಟೀಸೀಮಿಯಾ ಅಂತ ಇರುತ್ತೆ. So there are many fifteen to twenty five syndromes. So ಈ ಪ್ರೀ ಆಪರೇಟಿವ್ ಪೀರಿಯಡ್ ನಲ್ಲಿ ನಾವು as anesthesiologist pre anesthetic evaluation ಅಂತ ಮಾಡ್ತೀವಿ. ಪ್ರೀ ಅನೆಸ್ಥೆಟಿಕ್ ಇವ್ಯಾಲ್ಯೂಯೇಷನ್ ಅಲ್ಲಿ ನಾವು ಡೀಟೇಲ್ಡ್ ಹಿಸ್ಟ್ರಿ ತಗೋತೀವಿ ಪೇರೆಂಟ್ಸ್ ಇಂದ, family history, during the pregnancy ತಾಯಿಗೆ ಏನೇನ್ ಪ್ರಾಬ್ಲಮ್ ಇತ್ತು, ಆಮೇಲೆ ಹುಟ್ಟದಾಗಿಂದ ಮಗು ಹೇಗಿದೆ, is the child thriving? ಆಮೇಲೆ ಇನ್ನೊಂದಂದ್ರೆ is the heart okay? Usually congenital cataract is associated with cardi cardiac disease, some cardiac anomalies ಇರ್ಬೋದು. ಸೊ ನಾವು ಕಾರ್ಡಿಯಾಲಜಿಸ್ಟ್ ಕಾರ್ಡಿಯಾಲಜಿಕಲ್ ಇವ್ಯಾಲ್ಯೂಯೇಷನ್ ಮಾಡಿಸ್ಬೇಕು, ಆ ತಪಾಸಣೆ ಮಾಡಿ ಅದೆಲ್ಲ ರೂಲ್ ಔಟ್ ಮಾಡಿ. ಇನ್ನೊಂದು ಅಂದ್ರೆ ಏರ್ವೇ ಪ್ರಾಬ್ಲಮ್ಸ್ ಇರ್ಬೋದು, associated airway problems with congenital cataract ಇರುತ್ತೆ. ಸೊ ನಾವು ಡೀಟೇಲ್ಡ್ ಎಕ್ಸಾಮಿನೇಷನ್, ಇನ್ವೆಸ್ಟಿಗೇಷನ್ಸ್, ಇವ್ಯಾಲ್ಯೂಯೇಷನ್ ಮಾಡಿ ಪೇರೆಂಟ್ಸ್ಗೆ ಎಕ್ಸ್ಪ್ಲೇನ್ ಮಾಡ್ತೀವಿ, ಈ ತರ ಅನಸ್ತೀಸಿಯಾ ಇದು ಬೆನಿಫಿಟ್ಸ್ ಇರುತ್ತೆ, ಈ ತರ ರಿಸ್ಕ್ಸ್ ಇರುತ್ತೆ, and these are the alternatives. ಈ ತರ ನಾವು ಕನ್ಸೆಂಟ್ ತಗೊಂಡು ಎಲ್ಲ ಡೀಟೇಲ್ ಆಗಿ ಈ ಅನಸ್ತೀಸಿಯಾ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀವಿ. ಆಮೇಲೆ ಮಗು ಬಂದ್ಮೇಲೆ ಅವತ್ತಿನ ದಿವಸ ನಾವು ಫಾಸ್ಟಿಂಗ್ ಇಡ್ಬೇಕಾಗತ್ತೆ. ಮಗು ಯೂಶಲಿ ಇಷ್ಟು ಚಿಕ್ಕ ಮಗಳು ಜಾಸ್ತಿ ಆ, ಮಕ್ಕಳಲ್ಲಿ ಜಾಸ್ತಿ ಫಾಸ್ಟಿಂಗ್ ಇರಕ್ಕಾಗಲ್ಲ, because ಅವ್ರ ಗ್ಲೂಕೋಸ್ ತುಂಬಾ ಬೇಗ ಕಮ್ಮಿ ಆಗುತ್ತೆ. ಆಮೇಲೆ ಆ- ಆ- ಆಮ್ಲಜನಕ ಕೊರತೆ ಆಗುತ್ತೆ, ಬೇಗ ಡಿಆಕ್ಸಿಜನೇಟ್ ಆಗ್ತಾರೆ. So these two things are very critical for the anesthesiologist. So during anesthesia, most important thing is airway management. ಅಂದ್ರೆ ವಾಯು ವಾಯು ದಾರಿ ಇರುತ್ತಲ್ಲ, ಅದನ್ನ ಮ್ಯಾನೇಜ್ ಮಾಡೋದು. ಆ, ತುಂಬಾ ಪುಟ್ಟದಾಗಿರುತ್ತೆ. ಮಕ್ಕಳು are not miniature adults. Very very important to know they have unique anatomy, unique physiology, which is very very sensitive, and the organ ಸ್ವಲ್ಪ ಇಮ್ಮೆಚ್ಯೂರ್ ಆಗಿರುತ್ತೆ, ಇನ್ನೂ ಅಷ್ಟು ಮೆಚೂರಿಟಿ ಪಡೆದಿರಲ್ಲ ಮಕ್ಕಳಲ್ಲಿ. ಸೊ ಲಕ್ಕಿಲಿ ಈ ಮಗು was a full term cesarean section baby, so we were lucky. ಅದು ಫುಲ್ ಟರ್ಮ್ ಆಗಿ ಒಂಬತ್ತು ತಿಂಗಳಾಗಿ ಹುಟ್ಟಿರೋ ಮಗು. ಒಂದೊಂದ್ಸತಿ ಪ್ರೀ ಟರ್ಮ್ ಆಗಿ ಹುಟ್ಟುತ್ತೆ. ಅವಾಗ ಆಕ್ಸಿಜನೇಷನ್ ತುಂಬಾ ಸೂಕ್ಷ್ಮವಾಗಿರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಆಕ್ಸಿಜನ್ ಕೊಟ್ಟು ನಾವು ಅನಸ್ತೀಸಿಯಾ ಕೊಡ್ಬೇಕಾಗತ್ತೆ. ಅಂಡ್ ಆಲ್ಸೋ ನಮ್ಮ team has very highly skilled anesthetist like Doctor Murali, Doctor Anoop along with me, and we have excellent anesthesia equipment for pediatric anesthesia. So ಇದೆಲ್ಲ ಇದ್ದು ನಾವು ಮೂವತ್ತು ವರ್ಷದಿಂದ ಪೀಡಿಯಾಟ್ರಿಕ್ ಅನಸ್ತೀಸಿಯಾ ಕೊಡ್ತಾ ಇದ್ದೀನಿ ನಾನು. ಸೊ this confidence ಬೇಕು ಪೀಡಿಯಾಟ್ರಿಕ್ ಅನಸ್ಥೆಟಿಸ್ಟ್ಗೆ, requires lot of confidence in private practice. So as a team we work with this child. Another important aspect is Other than airway management is temperature management. ಮಗುವಿಂದ ತಾಪ ತುಂಬಾ ಇಂಪಾರ್ಟೆಂಟ್. ಏರ್ ಕಂಡೀಷನಿಂಗ್ ಇದ್ರೆ ತುಂಬಾ ಬೇಗ ಹೈಪೋಥರ್ಮಿಯಾ ಆಗುತ್ತೆ ಮಗುಗೆ. ಸೊ ಮಗುನ ಟೆಂಪರೇಚರ್ ಮ್ಯಾನೇಜ್ಮೆಂಟ್ ಮಾಡೋದು, ವೀನಸ್ ಆಕ್ಸೆಸ್ ಅಂದ್ರೆ intravenous fluid fluid therapy manage ಮಾಡೋದು, correct amount of fluid and glucose management. This are and most important as far as cataract surgery is concerned is intraocular pressure, ಕಣ್ಣಿನ ಒತ್ತಡ. ಆ ಸರ್ಜರಿ ಮಾಡುವಾಗ ಒತ್ತಡ ಜಾಸ್ತಿ ಆಗಬಾರ್ದು, ಕಂಟ್ರೋಲ್ ಕರೆಕ್ಟ್ ಆಗಿ ಇಂಟರ್ಮಿಟೆಂಟ್ ಪಾಸಿಟಿವ್ ಪ್ರೆಷರ್ ವೆಂಟಿಲೇಷನ್ ಕೊಟ್ಕೊಂಡು, ನೋನ್ ಆಸ್ ಬ್ಯಾಲೆನ್ಸ್ಡ್ ಅನಸ್ತೀಸಿಯಾ, ಅದನ್ನ ಪ್ಲಾನ್ ಮಾಡ್ಕೊಂಡು ನಾವು ಪ್ಯಾರಲೈಸ್ ಮಾಡಿ, ಮಗು ಇಷ್ಟು ಪುಟ್ಟದಾಗಿರುತ್ತೆ, ನಾವು ಹ್ಯಾಂಡ್ ವೆಂಟಿಲೇಷನ್ ಮಾಡ್ತೀವಿ ಅನಸ್ತೀಸಿಯಾಲಜಿಸ್ಟ್ ಆಗಿ. ಜಸ್ಟ್ ಲೈಟ್ ಹಿಂಗೆ we take over the ventilation, we ventilate the child to prevent barotrauma. We cannot connect to a ventilator. ಇಷ್ಟು ಹೈಲಿ ಸ್ಕಿಲ್ ಜಾಬ್ ಇದು ಅಂದ್ರೆ the baby so sensitive.
Hello, I am Doctor Sri Ganesh, Chairman and Managing Director of Nethradhama Hospitals Private Limited. And today I want to share a very unique case. This was a five-week-old baby with congenital cataract in one eye, which was referred to our hospital by another eye surgeon for, uh, treatment. The child was diagnosed as a congenital cataract when the parents recognized that there was something wrong. They saw a white reflex in the eye and then took the child to their eye doctor. And the eye doctor suspected that it may be cataract or some other problem, so he referred to us to manage the case. Now the parents actually were very shocked, and in fact I would say they never expected that a child, a five-week-old child, can, a newborn child can have congenital cataract. So they were very anxious, very anxious, very apprehensive as to whether the child will get vision, whether surgery can be done. They had a lot of questions. It took almost, uh, an hour, hour and a half to kind of counsel them about the, the problem, what the problem is, why the problem comes, how it can be treated, what is all the, what are all the efforts involved, and post-op, what, what is the care that should be given, what is the duration, what is their role in the treatment. All this was counseled. And after that, the child was thoroughly investigated for any other congenital problems, and our anesthesia department did a full pre-anesthetic evaluation, and then we fixed the date for surgery. The surgery itself took about half an hour. Since it is a five-week, six-week-old child, we decided to do the surgery in two stages. First stage is removing the cataract. The cataract was very dense and fibrous, so we had to actually remove, because it was completely blocking the light. We had to remove the, uh, cataract so that light enters the eye and the vision develops, because it's very important from fifteen days to three months. That's when the fixation and vision develops in the brain.
And if the cataract is there in only one eye, then they have very dense amblyopia. That means the vision in that eye is completely suppressed because the child prefers to use the other eye. So it's very important, especially for cataract in one eye, that the child be operated as early as possible. So we took, took up the child at six weeks for surgery, and the surgery went on very smoothly. We have removed the cataract and the child has recovered well. The child is fixating now, and then we are doing the patching and amblyopia therapy also. And with glasses, the child is able to see. Uh, parents say that the child is able to reach out to objects and uh, able to see even the mobile or T V. And uh, at six to eight months, we are planning to put a intraocular lens. It's a secondary intraocular lens which will restore the full vision for the child.
Perfect.